ಆಗ್ತದೆ, ಹೌದಲ್ವಾ? ಇದಕ್ಕೇನಪ್ಪಾ ಅಂದ್ರೆ ನಾವು ಬಾವಿಯಲ್ಲಿ ನೀರು ಸೇದುವಾಗ ಕೊಡಕ್ಕೆ ಯಾವ ರೀತಿ ಕಟ್ತಿದ್ವಲ್ಲ, ಈಗೆಲ್ಲ ಬೋರಿಂಗ್ ಬಂದವೆ, ಮೊದಲೆಲ್ಲ ಬಾವಿಗಳಿದ್ವು, ಹೌದಲ್ವಾ? ಇದೇನಪ್ಪ ಅಂದ್ರೆ ಈ ತರ ಕಟ್ಬೇಕು. ಈ ತರ ಹಿಂಗ್ ಎಡಗಡೆ ತಗೊಂಡು ಇದು ಇದಕ್ಕೇನಂದ್ರೆ ಗಂಟು ಹಾಕ್ಬೇಕಷ್ಟೇ. ಇದು ಗಂಟು ಹಾಕಿದ್ರೆ ಇದು ಸರಗಂಟು. ಇದು ಏನಂತ ಇದಕ್ಕೆ ಸರಗಂಟು, ಸರಳವಾದ. ಇದೇನಪ್ಪ ಅಂದ್ರೆ ಚಿನಿಗೆ ಹಿಂಗ್ ಬಿದ್ದ್ಬಿಡ್ತದೆ, ಸರಿನಾ? ಆಮೇಲೆ ಸ್ವಲ್ಪ ಹಿಂಗ್ ಅಳಸ್ ಮಾಡಿದ್ರೆ ಅಂದ್ರೆ ಆಯ್ತು, ಸ್ವಲ್ಪ ಬಿಚ್ಚಿದ ಮ್ಯಾಗ ಹಿಂಗ್ ಅಂದ್ಬಿಟ್ರೆ ಸಾಕು, ಸೀದಾ ಆಗಿಬಿಡ್ತದೆ, ಸರಿನಾ? ಸರಳವಾಗಿ ಕಟ್ಟೋದು ಸರಳ, ಉಚ್ಚೋದು ಸರಳವಾಗಿರ್ಬೇಕು. ನೋಡಿ, ಮತ್ತೊಂದು ಸರಳ ಹಿಂಗಾದ್ರೆ ಹಿಂಗೆ ತಗೊಂಡು ಇದು ಕಟ್ಟರೆ ಸಾಕು. ಈ ಚಿನಿಗೆ ಏನಪ್ಪ ಅಂದ್ರೆ ಇಲ್ಲಿ ಹಾಕೋದು, ಓಕೆನಾ? ಆಮೇಲೆ ಇದು ಎರಡನೇ, ಇದು ಕಿವಿ ಅಂತೀವಿ ನಾವು. ಈ ಕಿವಿಗೆ ಏನಪ್ಪ ಅಂದ್ರೆ ಕೆಳಗಡೆಯಿಂದ ತಗೊಳ್ಬೇಕು. ಹಿಂಗ್ ಬಲಗಡೆಯಿಂದ ಹಾಕೋಕ್ ಕೂಡ ಬರ್ತದೆ, ಹಿಂಗ್ ಎಡಗಡೆಯಿಂದ ಹಾಕೋಕ್ ಕೂಡ ಬರ್ತದೆ. ಬಲಗಡೆಯಿಂದ ಹಾಕಿಂದ್ರೆ ಆಯ್ತು ಈಗ, ಸರಿನಾ? ಇದು ಕೆಳಗೆ ಏನಪ್ಪ ಅಂದ್ರೆ ಈ ತರ ಮಾಡಿ ಇದನ್ನ ಹಿಂಗ್ ಸೇರಿಸ್ಬಿಡೋದು ಅಷ್ಟೇ. ಹಿಂಗ್ ಸೇರಿಸಿ ಸಾಕು, ಎಂಟು ಆಕಾರ ಗಂಟು ಬಂದ್ಬಿಡ್ತದೆ. ಕಾಣಿಸ್ತಾ ಇದೆ ಎಂಟು? ಕಾಣಿಸ್ತಾ ಇಲ್ಲ. ನೋಡಿ, ಮತ್ತೊಂದು ಸಲ ಇದು ಕೆಳಗಡೆಯಿಂದ ತಗೋಬೇಕು. ಈ ತರ ಏನಂದ್ರೆ ಇದ್ರ ಮೇಲ್ಗಡೆ ಬರ್ಬೇಕು, ಇದು ಹಿಂಗ್ ಒಳಗಡೆ ಹಿಂಗ್ ಬಂದು ಹಿಂಗೆ ಒಳಗೆ ಏನಪ್ಪಾ ಅಂದ್ರೆ ಎಂಟು ಆಕಾರದ ರೀತಿಯಲ್ಲಿ ಸೇರಿಸ್ಬೇಕು. ಹಿಂಗೆ ಹಿಂಗ್ ಮಾಡಿದ್ರೆ ಅಂದ್ರೆ ನೋಡಿ, ಎಂಟು ಆಕಾರ ಬಂದ್ಬಿಡ್ತದೆ, ಸರಿನಾ? ಬಂತ? ಎಸ್. ಈ ತರ ಇಟ್ಕೊಂಡು ಈ ತರ ಕಟ್ಟಬೇಕು. ಈ ತರ ಹಿಂಗ್ ಮಾಡಿದ್ರೆ ಸ್ವಲ್ಪ ಟೈಟ್. ನೀ ಈ ಕಡೆ ಬೇಕು. ಹಾಂ, ಅವರೆಲ್ಲರಿಗೂ ಕಾಣಿಸ್ಬೇಕು. ನೀವು ಈ ಥರ ಸರಿ. ಹಾಂ, ಈ ಥರ ಮಾಡ್ಕೊಂಡು ಇಲ್ಲೇನಪ್ಪ ಅಂದ್ರೆ ಮಡಿಕೆಗಳು ಮಾಡಬೇಕು. ನೀ ಇಡಿ, ನಾನು ಮಾಡಿ ಆ ಕಡೆ ಇಡ್ಬೇಕಷ್ಟೇ. ಇಲ್ಲ, ಆ ಕಡೆ ಇಡಬೇಕು, ಈ ಕಡೆಯಿಂದ ಕೊನೆಯಿಂದ ಮಡಿಕೆಗಳು ಮಾಡಬೇಕು, ಸರಿನಾ? ಆಮೇಲೆ ಚಿನಿ ಏನಿರ್ತದಲ್ಲ ಹಿಂಗೆ ಮ್ಯಾಲೆ ಇಟ್ಕೋಬೇಕು. ಇದು ಕೇಸರಿ ಮ್ಯಾಲೆ ಹೋಗ್ತದೆ. ಇದೇನಂದ್ರೆ ಈ ತರ ಮಾಡ್ಕೊ. ಇಲ್ಲಿ ಕಟ್ ಮಾಡೋದು, ಈ ಕಡೆ ದಾರ ಈ ಕಡೆ ಕಟ್ಟಿದ್ರೆ ಏನಾಗ್ತದೆ, ದಾರ ಇರ್ತದೆ, ಇಲ್ಲಿ ಇಟ್ಕೊಂಡ್ಬಿಡ್ತದೆ, ಜಲ್ದಿ ಬಿಚ್ಚಲ್ಲ. ಅದ್ರ ಸಲುವಾಗಿ ಈ ಕಡೆ ಕಟ್ಟಬೇಕು, ಸರಿನಾ? ಅದು ಕಟ್ಟೋದು ಹೆಂಗ್ ಮಾಡೋದು, ಇಲ್ಲಿ ನಡಬರ್ ಕಟ್ ಮಾಡೋದು, ಸ್ವಲ್ಪ 60% 70% ಮೇಲ್ ತಗೊಂಬರ್ಬೇಕು. ಇದಕ್ಕೇನಂದ್ರೆ ಸ್ವಲ್ಪ ಅಳೂಸಾಗಿ ಇದಕ್ಕೆ ಹತ್ತಿರ ಹಿಂಗೆ ಸುಮ್ಮನೆ ಟೈಟಾಗಿ ತಗೋಬಾರ್ದು, ಸುಮ್ಮ ಅಳಸಾಗಿ ಹಿಂಗೆ ಹತ್ತಿರ್ಬೇಕಷ್ಟೇ. ಇದೇನಂದ್ರೆ ಒಂದು, ಇದು ಎರಡು, ಇವೆರಡರ ಕೆಳಗಡೆಯಿಂದ ತಗೋಬೇಕು. ಈ ಹಗ್ಗ ತಗೊಂಡು ಪ್ಲಸ್ ಮಾಡ್ಬೇಕು.
ಬಂತ? ಪ್ಲಸ್ ಬಂತಲ್ಲ? ಈಗ ಏನ್ ಮಾಡಬೇಕು? ಈ ಅಪೋಸಿಟ್ ಈ ಅಪೋಸಿಟ್ ನಿಧಾನವಾಗಿ ಜಗ್ಬೇಕು. ಭಾಳ ಜಗ್ಬಾರ್ದು, ಸುಮ್ಮನೆ ನಿಧಾನವಾಗಿ. ಎಷ್ಟು ಪರ್ಸೆಂಟ್? ಒಂದು 20 ಅಥವಾ 30% ಜಗ್ಬೇಕು ಅಷ್ಟೇ. ಭಾಳ ಜಗ್ಗಿದೆ ಅಂದ್ರೆ ಗಂಟಾಗಿ ಇಟ್ಕೊಂಡ್ಬಿಡ್ತದೆ. ಇದನ್ನ ಏನ್ ಮಾಡ್ಬೇಕು? ಚಿಕ್ಕದು ಮಾಡ್ಬೇಕು. ಇದು ಕೂಡ ಇಲ್ಲಿ ಗಂಟು ಬಿಡ್ತದೆ. ಇದಕ್ಕೂ ಕೂಡ ಏನಂದ್ರೆ ಸ್ವಲ್ಪ ಬಿಡಿಸ್ಬೇಕು. ಇದಕ್ಕೆ ಇದಕ್ಕೂ ಕೂಡ ಬಿಡಿಸ್ಬೇಕು ನೇರವಾಗಿ ಬಿಡಿಸ್ಕೊಂಡು ಈಗ ಏನಂದ್ರೆ ಮೇಲ್ಗಡೆ ಏನಪ್ಪಾ ಅಂದ್ರೆ ಈ ಹಗ್ಗ ಏನಾದ್ರೆ ಚಿನಿದ್ ಹೋಗ್ತಾ ಇಲ್ಲ ಏನಿಲ್ಲ ಅಂತ ಹೇಳಿ ಕಟ್ಟು ಪೂರ ಮೇಲೆ ಹೋಗ್ಬೇಕು. ಹಿಂಗ ಇದು ಒಯ್ದು ಹಿಂಗೆ ನಿಲ್ಸ್ಬಿಡ್ಬೇಕು. ಇಲ್ಲಿ ಕೆಳಗಡೆ ಅಂದ್ರೆ ಸುತ್ತನ ಸುತ್ತಬಹುದು ಅಥವಾ ಮೂರು ಮೂರು ಏನಪ್ಪಾ ಅಂದ್ರೆ ಮೂರು ಸ್ಟೆಪ್ನಲ್ಲಿ ಕೂಡ ಕಟ್ಬೋದು. ಇದೇ ಇಷ್ಟು ಮೇಲ್ ಕಟ್ಟೋದು, ಇದೇ ಮೇನ್ ಇಂಪಾರ್ಟೆಂಟ್. ಕೆಳಗಡೆ ಹೆಂಗಾದ್ರೆ ಕಟ್ಕೊತಾರೆ ಯಾರಾದ್ರು, ಸರಿನಾ? ಇದು ಮೇಲ್ಗಡೆ ಹಿಂಗೆ ಒಯ್ಬೇಕು, ಹೌದಾ? ಪೂರ ಒಯ್ದು ಹಿಂಗೆ ನಿಲ್ಸ್ಬೇಕು. ಯಾರಾದ್ರೂ ಒಬ್ರು ಬರೀ ಕಡೆ ದಸಿದ್ರು ಬಾ ಬಾ, ಜೋರಾಗಿ ಜಗ್ಗು. ಜಗ್ಗಿ ಜೋರಾಗಿ ಆಡ್ತೀನಿ. ಎಸ್, ಬಿಚ್ಚಿದಲ್ಲ? ಕೇಸರಿ ಮೇಲೆ ಅಂತ ರೈಟ್ ಆಯ್ತಲ್ಲ? ಈಗೇನ್ ಮಾಡ್ಬೇಕು? ಕಟ್ಬೇಕಲ್ಲ? ಯಾವಾಗ ಕಟ್ಬೇಕು? ಇದಾ ಮೇಲಿಂದ ಇದಲ್ಲ, ಹಸಿರಿದಲ್ಲ, ಎಸ್, ಇದು ಈ ತರ ತಗೋಬೇಕು, ಸರಿನಾ? ಸ್ಲೋಲಿ ಸುತ್ತಬೇಕು, ಆಯ್ತಲ್ಲ? ಈಗೇನ್ ಮಾಡ್ಬೇಕು? ನೋಡಿ, ಕೆಳಗೆ ತಗೋತಂದಲ್ಲ. ಈಗ ಅಪೋಸಿಟ್ ಇದು ಹೌದಲ್ವಾ? ಹಿಂಗೆ ಸ್ವಲ್ಪ ಟೈಟ್ ಮಾಡ್ಕೊಂಡು ಅದು ಬರ್ತದೆ. ಹಾಂ, ಮತ್ತೆ ನೋಡೋದು ಸಣ್ಣ ನೋಡೋದ. ಇದು ಹೆಂಗೆ ಬಿಟ್ರೆ ಏನಾಗ್ತದೆ? ಗಂಟು ಬೀಳ್ತದೆ, ಇಲ್ಲಾಂದ್ರೆ ಹಿಂದೆ ಬಂದು ಸಿಗ ಬೀಳ್ತದೆ, ಹೌದಲ್ವಾ? ಇದೇನಪ್ಪ ಅಂದ್ರೆ ಸಣ್ಣದು ಮಾಡ್ಬೇಕು. ನೋಡಿ, ಹಿಂಗೆ ಗಂಟು ಬೀಳ್ತದೆ, ಹಿಂಗೆ ಬರ್ತದೆ, ಹಿಂಗೆ ಹಿಂಗೆ ಎಳೆಗೆ ಸಣ್ಣದಾಗಿ ಬಿಡ್ತದೆ. ಇಲ್ಲಿ ಇಷ್ಟು ಸಣ್ಣದು ಮಾಡಿ ಮೇಲ್ಗಡೆ ಪೂರ ಒಯ್ದು ಬಿಡ್ಬೇಕು ಹಿಂಗೆ, ಸರಿನಾ? ಒಂದ್ಸಲ ಒಂದ್ಸಲ ಅಷ್ಟೇ ಸರಳವಾಗಿದೆ. ಆದ್ರೆ ಅದೊಂದ್ಸಲ ಪ್ರಾಕ್ಟೀಸ್ ಮಾಡ್ಬೇಕು ಒನ್ ಡೇ ಮೊದಲೇ ಸ್ವಲ್ಪ ನೋಡ್ಬೇಕಿಲ್ಲ ಕರೆಕ್ಟಾಗಿ. ನಾನು ಹೇಳಿದೆ, ಡೇಟ್ ಹೇಳಿದೆ. ರಾಷ್ಟ್ರಧ್ವಜದ ಅಂಗೀಕಾರದ ದಿನಾಚರಣೆ ಯಾವಾಗ? ಇನ್ನು ನೋಡಕತ್ತಿಲ್ಲ?
ಕೇಳಿಸ್ಕೊಂಡಿಲ್ಲ? ಹಾ,
ಇಲ್ಲ,
ಕೇಳಿಸ್ಕೊಂಡು
ಕೇಳ್ಕೊಂಡು ನೋಡಿ, ನೆನಪು ಮಾಡಿ.
ಗೊತ್ತಿದ್ದು ನೆನ್ಪು ಮಾಡ್ಕೊಂಡ್ರೆ.
ಅದಿಲ್ವಾ ಮಾರ್ಚ್? ಇಲ್ಲ, ಅದು ಬದಲಾವಣೆ ಆಯ್ತು. ಇಂದು
ನವೆಂಬರ್ 1.
ನವೆಂಬರ್. ನೀನು ಹೇಳ್ಬೇಕಂತ, ನೀನು ಹೇಳು. ಹಾ, ನೀ ಹೇಳು.
ಸ್ವಾತಂತ್ರ್ಯ ದಿವಸ ಆಗಸ್ಟ್ 15ಕ್ಕೆ ರೀ, ನವೆಂಬರ್ 1ಕ್ಕೆ ರೀ, ಮತ್ತು ಸೆಪ್ಟೆಂಬರ್ 17, 15ಕ್ಕೆ ರೀ,
ಹ್ಮ್ ಹ್ಮ್
17.
17ಕ್ಕೆ ರೀ, ಮತ್ತು ಜನವರಿ 26.
ಹ್ಮ್ ಎಸ್, ಕರೆಕ್ಟ್. ಹೌದಾ?
1 ಎಷ್ಟಿದೆ ಅಂದ್ರೆ 15ನೇ ಆಗಸ್ಟ್, 17ನೇ ಸೆಪ್ಟೆಂಬರ್, ನವೆಂಬರ್ 1, 26ನೇ ಜನವರಿ. ಹೌದಲ್ವಾ? ಕರೆಕ್ಟ್ ಆಗಿ, ವೆರಿ ಗುಡ್. ಬಾ ಬಾ.
ಸಂವಿಧಾನ ಜಾರಿಗೆ ಬಂದಿದ್ದಾರೆ.
ಎಸ್, ಮತ್ತೆ ಕರೆಕ್ಟ್ ಹೇಳಿ, ಕರೆಕ್ಟ್ ನೀ ಹೇಳುದು ಕರೆಕ್ಟ್. ಮತ್ತೆ ಭಾರತ ಸಂವಿಧಾನ ಅವತ್ತು ಜಾರಿಗೆ ಬಂತು.
ದಿನ ದಿನ.
ಅವತ್ತಿನ ದಿನ ಏನಪ್ಪಾ ಅಂದ್ರೆ ಗಣರಾಜ್ಯೋತ್ಸವ. ಅವತ್ತಿನ ದಿನ ನಾವೇನ್ ಮಾಡಿದ್ವಿ? ಭಾರತ ಸಂವಿಧಾನ ಮತ್ತು ಸರ್ವೋಚ್ಚ ನ್ಯಾಯಾಲಯ, ಹೌದಲ್ವಾ? ಶಾಸಕಾಂಗ, ಕಾರ್ಯಾಂಗ ಮೂರು ಅವತ್ತಿನ ದಿನ ಏನಪ್ಪಾ ಅಂದ್ರೆ ನಾವು ಗಣವನ್ನು ಮಾಡ್ಕೊಂಡು ಗಣರಾಜ್ಯೋತ್ಸವ ಅಂತ ಹೇಳಿ ಆಚರಣೆ ಮಾಡ್ತೀವಿ, ಹೌದಲ್ವಾ? ಈಗ ಇಬ್ಬರು ಕರೆಕ್ಟ್ ಹೇಳಿದ್ರು, ಇಬ್ರು ಬರ್ರಿ. ನೀನು ಬಾ, ನೀನು ಬಾ, ಹೌದಲ್ವಾ? ನೀನು ನಾನು ಏನ್ ಕೇಳಿದೆ ಅದೇ ಹೇಳಿದ್ವಿ, ಯಾಕೆ ಒಂದ್ ಹೇಳಿದ್ವಿ, ಹೌದಲ್ವಾ? ಎಸ್.
ಇಲ್ಲ.
ಹಾ, ನೀವೊಂದು ಯಾಕೆ
ಈ ಕಡೆ.
ಗೊತ್ತಾಗಲ್ಲ? ಹಾ, ಅಂತ ಅದನ್ನು ಹಿಡಿತೀನಿ, ಅಲ್ಲಿ ಬರ್ತಾರೆ, ಎಲ್ಲ ಕವರ್ ಆಗ್ತದೆ. ಎಸ್, 28ರಿಂದ 50 ಕರೆಕ್ಟ್. ಬಾ, ಏನ್ ಹೆಸರು? ಯಾವರು? ಇಲ್ಲೇ. ಹಿಂದೂಸ್ತಾನಿ ಸೇವಾದಳ ಯಾವಾಗ ಹುಟ್ಕೊಂತು? ನಾ ಹೇಳಿ ಫಸ್ಟ್ ಹೇಳಿದ್ನಿಲ್ಲ, ಇದು 100 ಇಯರ್ಸ್ ಆಯ್ತು ಅಂತ ಹೇಳಿ ಮೂರ್ ಮೂರ್ ಸಲ ಹೇಳಿ ಡೇಟ್.
1921.
ಮಾರ್ಚ್ 3.
ಹಾ,
2023.
2023ಕ್ಕೆ 100 ಇಯರ್ಸ್ ಆಯ್ತು. ಇದು ಪ್ರಾರಂಭ ಆದದ್ದು ಹಿಂದೂಸ್ತಾನಿ.
1923.
23. ಎಸ್, ಡೇಟ್ ಏನೋ ನೆನಪಿದೆಯಾ? ಇಲ್ಲ. 28ನೇ ಹೇಳು ಹೇಳು.
28/6, 28/6/1923.
ಒಂದ್ ತಪ್ಪು ಹೇಳಿದೆ ನೋಡಿ. ಯಾಕೆ ಈಗ ಅದು ಆಕೆ ಫೈನಲ್ ಹೇಳಿದ್ರು, ಇಸ್ವಿ ಹೇಳಿದೆ. ದಿನಾಂಕ 28/12/1923ರಲ್ಲಿ ಪ್ರಾರಂಭ ಆಯ್ತು ಇದು. ಅದು ಎಲ್ಲಿ ಪ್ರಾರಂಭ ಆಯ್ತು?
ಆಂಧ್ರ ಪ್ರದೇಶ.
ಆಂಧ್ರ ಪ್ರದೇಶ. ಹಾ ಹಾ ಹೇಳು.
ನಾ ಹೇಳ್ತೀನಿ. ಕಾಕಿವಾಡ, ವಿಜಯವಾಡ.
ಹಾ, ಫಸ್ಟ್ ಮೊದಲನೇ ಹೆಸರು ಕಾಕಿನಾಡು. ಆ ಈಗಿನ ಹೆಸರು ಏನಪ್ಪಾ ಅಂದ್ರೆ ಬಟ್ ನೀವಿಬ್ರು ನೀವೊಂದು. ಕರೆಕ್ಟ್. ಮತ್ತೆ ಇನ್ನೊಬ್ರು ಹೇಳ್ತಾರೆ ಎಷ್ಟೆಷ್ಟೇ 64 ಹಾಕಿ ಬಿಟ್ಟಿದ್ದು. ಹೇಳ.
16 ನಾಲ್ಕಲೆ ರೀ 64.
16 ನಾಲ್ಕಲೆ ಎರಡು ಕರೆಕ್ಟ್ ಅಲ್ಲ? ಉತ್ತರ ಎಂಟೆಂಟ್ಲೆ 64, 16 ನಾಲ್ಕಲೆ. ಎಸ್, ಇಬ್ರು ಬರ್ರಿ.
ಈಗ ನೋಡ್ರಿ.
ನೋಡಿ, ಈ ರೀತಿ ಯಾಕೆ ಕೇಳ್ತೀವಿ ಅಂದ್ರೆ ಒಂದು ಪ್ರಶ್ನೆಗೆ ಎರಡೆರಡು ಉತ್ತರ ಇರ್ತವೆ, ಹೌದಲ್ವಾ? ನಿನ್ನೆಗೂ ಮತ್ತು ನಾಳೆಗೂ ಹಿಂದಿಯಲ್ಲಿ ಒಂದೇ ಶಬ್ದ ಹೇಳ್ತಾರೆ. ಅದು ಯಾವ್ದು ಲಾಸ್ಟ್ ಒಂದು ಹೇಳ್ರಪ್ಪ, ಯಾರ ಕೈ ಇತ್ರಲ್ಲ ನೀ ಹೇಳಮ್ಮ, ಹೇಳು.
ಕಲ್.
ಹಾ, ರೈಟ್, ಕರೆಕ್ಟಾ? ಹಿಂದಿಯೊಳಗೆ ನಿನ್ನೆಗೂ ಮತ್ತು ನಾಳೆಗೆ ಏನಂತೀವಿ? ಕಲ್ಲೇ ಅಂತೀವಿ, ಹೌದಲ್ವಾ? ಎಸ್, ಬರ. ಸೇವಾದಳವನ್ನು ಹಿಂದೂಸ್ತಾನಿ ಸೇವಾದಳ ಹೋಗಿ ಭಾರತ ಸೇವಾದಳ ಆಯ್ತು. ಯಾವಾಗ ಆಯ್ತು? ಹಿಂದೂಸ್ತಾನಿ ಸೇವಾದಳ ಇದ್ದದ್ದು ಹೌದಲ್ವಾ? 28/12/1923 ಆಯ್ತು. ಇದನ್ನು ಮರುನಾಮಕರಣ ಮಾಡಿದ್ರು ಭಾರತ ಸೇವಾದಳ ಅಂತ ಹೇಳಿ. ಹೇಳಮ್ಮ.
ಇಸ್ವಿ.
ಹಾ, ಇಸ್ವಿ ಹೇಳು.
1947 ರೀ.
No.
ಮಾರ್ಚ್ದಾಗ ರೀ.
March month correct, year?
1921.
1900.
21.
No.
2020.
No. ನೀವು ಕೂಡ.
ಸರ್.
ಹಾ.
1923.
ನೋ.
ಸರ್, 1924 ರೀ.
ಹಾ
ಸರ್.
ಹಾ, ನೀವು ಹೇಳು.
1950 ರೀ.
ಹಾಂ, ಕರೆಕ್ಟ್.
ಎಸ್, ಕರೆಕ್ಟ್. ಕರೆಕ್ಟ್. ಆಕಿ ಮಾರ್ಚ್ ಅಂತ ಹೇಳಿದ್ರು, ಕರೆಕ್ಟ್ ಹೌದಲ್ವಾ? ದಿನಾಂಕ ಎಷ್ಟಪ್ಪ ಅಂದ್ರೆ 16/3/1950ರಲ್ಲಿ. ಇದೇನಪ್ಪ ಅಂದ್ರೆ ಭಾರತ್ ಸೇವಾದಳ ಅಂತೇಳಿ ಶಿಕ್ಷಣ ಇಲಾಖೆಗೆ ಮರ್ಜ್ ಮಾಡ್ತಾರೆ. ಅಲ್ಲಿಂದ ಇಲ್ಲಿಗೆ ಕೆಲಸ ಮಾಡ್ತಾ ಬರ್ತಾರೆ, ಹೌದಲ್ವಾ? ಬರ್ರಿ ಇಬ್ರು.
ಇಬ್ರು ಬರ್ರಿ.
ಚಟ್ಕೆ ಲೈಬ್ರರಿಗೆ ಹಾಕಿ.